ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ BaaGuruChandru YouTube channel. ನಾವಿವತ್ತಿರೋದು ಬೆಣ್ಣೆ ನಗರಿ ಎಂದೇ ಖ್ಯಾತಿಯನ್ನು ಪಡೆದಿರುವಂತಹ ದಾವಣಗೆರೆಯಲ್ಲಿ ನಾವಿದ್ದೇವೆ. ದಾವಣಗೆರೆಯ ದೃಶ್ಯಕಲಾ ವಿಶ್ವವಿದ್ಯಾಲಯ ಆವರಣದಲ್ಲಿ ಕೆಲವು ಆಗಿನ ಕಾಲದಿಂದ ನಡೆದುಕೊಂಡು ಬಂದಂತಹ ಆಚಾರಗಳನ್ನು ಇಟ್ಟುಕೊಂಡು ಕೆಲವು ಕಲಾಕೃತಿಗಳನ್ನು ನಿರ್ಮಾಣ ಮಾಡಿ ತೋರಿಸಿದ್ದಾರೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈಟ್ ಸೈಡ್ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬದುಕಿನ ಜೀವನದ ಬಗ್ಗೆ ನಮಗೆ ತೋರಿಸಿಕೊಟ್ಟಂತಹ ಒಂದು ಸಸ್ಯ ಮತ್ತು ಕೀಟದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಇದರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಬರೆದಿದ್ದಾರೆ. ಚಿಟ್ಟೆ ಜೀವನ ಚಕ್ರ ಅಂತ ಒಂದು ಬರೆದಿದ್ದಾರೆ. ಗೂಡು ಕಟ್ಟಿದ ಕಂಬಳಿ ಹುಳವೊಂದು ಚಂದದ ಚಿಟ್ಟೆಯಾಗಿ ಹೊರಬಂದು ಹಾರಾಡಿದೆ. ಬನ್ನಿ, ಯಾವ ರೀತಿ ಹಾರಾಡಿದೆ ಎಂಬುದನ್ನು ನಾವು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಒಂದು ಸಸ್ಯ. ಭೂಮಿಯಲ್ಲಿ ಬೀಜವನ್ನು ಬಿದ್ದ ಮೇಲೆ ಹುಟ್ಟೋದು. ಆ ಹುಟ್ಟಿದ ಮೇಲೆ ಸ್ವಲ್ಪ ದಿನಗಳವರೆಗೆ ಬೆಳೆದ ತಕ್ಷಣ ಈ ರೀತಿಯಾಗಿ ಕಾಣುತ್ತೆ. ಒಂದು ಚಿಟ್ಟೆ ಬರುತ್ತೆ. ಆ ಚಿಟ್ಟೆ ಒಂದು ಎಲೆಯ ಮೇಲೆ ಮೊಟ್ಟೆಯನ್ನಿಟ್ಟು ತದನಂತರ ಸ್ವಲ್ಪ ದಿನಗಳವರೆಗೆ ಮೊಟ್ಟೆ ಒಡೆದು ಒಂದು ಕೀಟವಾಗುತ್ತೆ. ಕೀಟ ನಂತರ ಅದಕ್ಕೊಂದು ಪರೆಯನ್ನು ಬಿಟ್ಕೊಳ್ಳುತ್ತೆ. ಆ ಪರೆಯನ್ನು ಬಿಟ್ಟ ಮೇಲೆ ಸ್ವಲ್ಪ ಚಿಟ್ಟೆಯ ರೂಪದಲ್ಲಿ ಹೊರಬರಲು ಕಾಣಿಸುತ್ತೆ. ನೋಡಿ, ಯಾವ ರೀತಿಯಾಗಿ ಚಿಟ್ಟೆ ಹೊರಗಡೆ ಬಂದಿರೋದನ್ನು ಮತ್ತು ಇಲ್ಲಿ ಹಾರಾಡೋದನ್ನು ನಾವು ಇಲ್ಲಿ ನೋಡ್ಬೋದು. ಹಾಗೆ ಮುಂದ್ಗಡೆ ಬಂದರೆ ಆ ಚಿಟ್ಟೆ ಹೂವಿನಿಂದ ಅಂದರೆ ಆ ಎಲೆಯಿಂದ ಹಾರಾಡಿ ಹೋಗಿರುವುದನ್ನು ಇಲ್ಲಿ ನೋಡ್ತಾ ಇರ್ಬೋದು. ಜಾತ್ರೆಯಲ್ಲಿ ನಮಗೆ ಟಗರಿನ ಕಾಳಗವನ್ನು ನಾವು ನೋಡ್ಬೋದು. ರಣರೋಚಕ ಟಗರು ಕಾಳಗ ಕಂಡ ಜನರು ನಾವಿಲ್ಲಿ ನೋಡ್ತಿರ್ಬೋದು. ಯಾವ ರೀತಿಯಾಗಿ ಜನರು ಟಗರಿನ ಕಾಳಗವನ್ನು ನೋಡುವುದಕ್ಕೆ ಜನಸಾಗರ ನಿಂತಿರುವುದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. Tagarina Kalaga ಅಂದರೆ ದುಡ್ಡಿನ ಮೇಲೆ ಒಂದು ಬೆಟ್ಟಿಂಗ್ ನಡೀತಕ್ಕಂಥ ಕಾಳಗ ಇದಾಗಿತ್ತು. ಈ ದುಗ್ಗಮ್ಮ ದೇವಿ ಜಾತ್ರೆಗೆ ಬಂದಂತಹ ಟಗರುಗಳನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಟಗರ ಕಾಳಗವನ್ನು ವೀಕ್ಷಣೆ ಮಾಡೋದಕ್ಕೆ ಗ್ರಾಮದ ಜನರು, ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂಥ ಜನರು ನೋಡ್ಬೋದು. ಅದಾದಮೇಲೆ ಹಾಗೆ ನಾವು ಮುಂದೆ ಹೋದರೆ ನಮಗೆ ಇನ್ನೊಂದು ಸಿಗೋದು Koliya Kalaga. ಈ ಜಾತ್ರೆಗೆ ಅದ್ಧೂರಿಯಾದ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ದುಗ್ಗಮ್ಮ ದೇವಿ ಜಾತ್ರೆಗೆ ಸುತ್ತಮುತ್ತಲಿನ ಊರಿನ ಜನರು ಎಲ್ಲರೂ ಬಂದು ಇದಕ್ಕೆ ದೇವಿಗೆ ಅರ್ಪಣೆಯನ್ನು ಸಲ್ಲಿಸ್ತಾರೆ. ನೋಡಿ, ಕೋಳಿ ಕಾಳಗ, ಬಾಜಿ ಕಟ್ಟಿ ನೋಡು ನಮ್ಮ ಕೋಳಿ ಬಲಿ, ಅಂದರೆ ಬೆಟ್ಟ ಕಟ್ಟಿ ನೋಡುವಂಥ ಕೋಳಿಯ ಗುದ್ದಾಟಕ್ಕೆ ಯಾವ ರೀತಿಯಾಗಿ ಸಜ್ಜಾಗಿದೆ ನೋಡಿ. ಪಕ್ಕವನ್ನು ಹಾರಿ ಕತ್ತನ್ನು ಎತ್ತಿ ಹೊಳೆಯುವಂತಹದನ್ನು ಇಲ್ಲಿ ನಾವು ನೋಡ್ತಾ ಇರ್ಬೋದು. ಎಲ್ಲ ಕಾಳಗಗಳು ಬೆಟ್ಟಿನ ಮೇಲೆ ನಿಂತಿರುವಂತಹ ಕಾಳಗಗಳು. ಇಲ್ಲಿ ಊರಿನ ಕೆಲ ಹಿರಿಯರು ಕೂತ್ಕೊಂಡು ನೋಡ್ತಾ ಇರೋದು.
ದುಗ್ಗಮ್ಮ ಜಾತ್ರೆಯಲ್ಲಿ ಇನ್ನೊಂದು ವಿಶೇಷವಾದಂದರೆ ಕುಸ್ತಿ. ಕುಸ್ತಿಯಲ್ಲಿ ಏನು ಬರೆದಿದೆ ನೋಡೋಣ. ನೋಡಿ ಯಾವ ರೀತಿಯಾಗಿದೆ ಕುಸ್ತಿ. ಕುಸ್ತಿ ಪಂದ್ಯಾವಳಿಯಲ್ಲಿ ಅಖಾಡಕ್ಕಿಳಿದ ಪೈಲ್ವಾನರು ಮದಗಜದಂತೆ ಎದುರಾಳಿಯನ್ನು ಮಣಿಸಲು ಸೆಣಸಾಡುತ್ತಿರುವ ದೃಶ್ಯ ನಾವು ನೋಡ್ತಿರ್ಬೋದು. ಯಾವ ರೀತಿಯಾಗಿ ಸೆಣಸಾಡ್ತಿದ್ದಾರೆ ಎಂಬುದನ್ನು ನಾವು ಇಲ್ಲಿ ನೋಡ್ಬೋದು. ಚಿಕ್ಕ ಮಕ್ಕಳು ಸಹ ಇಲ್ಲಿ ಆಟವನ್ನು ಆಡ್ತಾ ಇದ್ದಾರೆ. ಸಿಳ್ಳೆಯ ವಿಜಿಲೊಂದಿಗೆ ಜಯವನ್ನು ಸಾಧಿಸೋಕ್ಕೆ ರೆಡಿಯಾಗಿದ್ದಾರೆ. ಇಲ್ಲೊಬ್ಬ ಪೈಲ್ವಾನ ಲಂಗೋಟಿ ಮೇಲೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಈ ಪಂದ್ಯವನ್ನು ನಡೆಸ್ತಕ್ಕಂತಹ ಅಂಪೈರ್ ಅಂತಲೇ ಕರಿಬೋದು ಇವ್ರನ್ನ. ಇಲ್ಲೊಬ್ಬ ಪೈಲ್ವಾನ್ ರೆಡಿ ರೆಡಿಯಾಗಿದ್ದಾರೆ. ಕೆಲ ಹಿರಿಯರು ಕೂತ್ಕೊಂಡು ನೋಡ್ತಾ ಇರ್ಬೋದು.